ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ನಮ್ಮ ದೊಡ್ಡ ನೋಡ್ತಾ ಇದ್ದಾಳೆ, ಏನು ಮಾಡ್ತಾವಳು ನಮ್ಮಮ್ಮ ಹಿಂಗೆ ಮಾತಾಡ್ತಾ ಇದ್ದಾರಲ್ಲ ಅಂತ. ಹೌದೌದು, ಏನು ಡೋರ, ಏನು ನೋಡ್ತಾ ಇದೆಯಾ ಡೋರ? ನೋಡಿ ಫ್ರೆಂಡ್ಸ್, ಆ ಹೊಸ ಸ್ವೆಟರ್ ಹಾಕೊಂಡ್ಬಿಟ್ಟಿದ್ದಾಳೆ. ರಂಗ ತೊಗೊಂಬಂದಿದ್ದ, ಊರಿಗೆ ಹೋಗಿದ್ದ ಅಂತ ಹೇಳ್ದೆ ಅಲ್ವಾ, ಅಲ್ಲಿ ಜಾತ್ರೆ ಇತ್ತಂತೆ, ಡೋರಾಗೆ ಅಂತಲೇ ಆ ರಂಗ ತೊಗೊಂಬಂದಿದ್ದಾನೆ. ಡೋರಾಗಿ ಒಂದೇ ಒಂದು ಸ್ವೆಟರ್ ಇತ್ತು, ಅದು ಬೇರೆ ಸುಮ್ಮನೆ ಮೇಲಗಡೆ ಹಾಕೋದು, ಜಿಪ್ಪು ಆ ಥರದ್ದು ಯಾವುದು, ಬಟನ್ಸ್ ಆ ಥರದ್ದು ಯಾವುದು ಇರಲಿಲ್ಲ. ಇವಾಗ ತುಂಬ ಕ್ಯೂಟಾಗಿ ಕಾಣ್ತಾ ಇದ್ದಾಳೆ. ಇದು ಕಲರ್ ಕಾಂಬಿನೇಷನ್ ಅಂತೂ ತುಂಬ ಇಷ್ಟ ಆಯಿತು ನನಗಂತೂ. ಕ್ಯೂಟಾಗಿ ಕಾಣ್ತಾ ಇದ್ದಾಳೆ. ಫುಲ್ಲು ಬೆವರ್ತಾ ಇದ್ದಾಳೆ ಫ್ರೆಂಡ್ಸ್. ಈ ಥರದ್ದೆಲ್ಲ ಸ್ವೆಟ್ರ್ ಹಾಕಿದ್ರೆ ಅವಳು ಬೆವ್ತೋಗ್ಬಿಡ್ತಾಳೆ. ಈಗಲೇ ಆಲ್ರೆಡಿ ಸ್ವೆಟ್ ಆಗಿಬಿಡ್ತಾ ಇದ್ದಾಳೆ ಫ್ರೆಂಡ್ಸ್. ಅದಕ್ಕೆ ನೋಡಿ ಟೋಪಿನ ಬಿಚ್ಚಿಟ್ಬಿಟ್ಟೆ. ಏನು ಡೋರ, ಅವಳಿಗೆ ಕಂಫರ್ಟಬಲ್ ಆಗ್ತಾ ಇಲ್ಲ ಆಯಿತಾ. ಹಾಂ, ಚಳಿಗಾಲದಲ್ಲೂ ಸಹಿತ ಅವಳಿಗೆ ಮನೆಯಲ್ಲಿ ಫ್ಯಾನ್ ಹಾಕಿರಬೇಕು. ಫ್ಯಾನ್ ಹಾಕ್ಬಿಟ್ಟು ಅವಳನ್ನ ಮಲಗಿಸಿದ್ರೆ ಮಾತ್ರ ಸ್ವಲ್ಪ ಹೊತ್ತು ಮಲ್ಕೋತಾಳೆ. ಅದೇನೋ ನನಗೆ ಫ್ಯಾನ್ ಹಾಕಿದರೆ ಆಗೋದೇ ಇಲ್ಲ ಫ್ರೆಂಡ್ಸ್, ಅಡ್ಜಸ್ಟೇ ಆಗೋದಿಲ್ಲ. ಬನ್ನಿ ಫ್ರೆಂಡ್ಸ್, ಅವಳು ಆಗನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೊಸ್ದಾಗಿ ಏನಾದ್ರು ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಒಂದು ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ದರು ಪ್ಲೀಸ್ ದಯವಿಟ್ಟು ನಮ್ಮ ಪುಟಾಣಿ ಕುಟುಂಬಕ್ಕೂ ಸಹಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇನ್ನು ಇವಳಿಗೆ ರಾಗಿ ಸರಿ ತಿನ್ನಿಸಿಲ್ಲ. ಆಲ್ಮೋಸ್ಟ್ ನಾನು ಯಾವಾಗಲೂ ಈವ್ನಿಂಗೇ ವ್ಲಾಗನ್ನು ಸ್ಟಾರ್ಟ್ ಮಾಡೋದು. ಸ್ವಲ್ಪ ಅವಾಗ ಫ್ರೀ ಇರ್ತೀನಿ, ಮತ್ತು ಅಡುಗೆ ಎಲ್ಲ ಮಾಡ್ತಾ ಇರ್ತೀನಿ ಅಲ್ವಾ, ಅದು ವಿಡಿಯೋ ಎಲ್ಲ ತೋರಿಸ್ಬೋದು ಅಂತ ಈವ್ನಿಂಗಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕರೆಕ್ಟಾಗಿ 6 ಗಂಟೆ ಆಗಿದೆ. ಜಸ್ಟ್ ಕಾಫಿ ಕುಡಿದು ಬಂದಿದ್ದೀನಿ. ರಂಗ ತೋರಿಸಿಲ್ಲ ಅಲ್ವಾ ಫ್ರೆಂಡ್ಸ್, ಆ ರಂಗನೂ ಸಹಿತ ಇವಾಗ ಮುಂದೆ ವಿಡಿಯೋದಲ್ಲಿ ಹೋಗ್ತಾ ತೋರಿಸ್ತಾ ಹೋಗ್ತೀನಿ. ನಮ್ಮ ಡೋರ ನೋಡಿ, ಏನು ಡೋರ? ಹಾಂ, <laughs> ಏನಮ್ಮ? ಇವಾಗ ಜಸ್ಟ್ ಅವಳು ಮಲ್ಕೊಂಡು ಎದ್ದಿದ್ದಾಳೆ ಫ್ರೆಂಡ್ಸ್. ಅವಳಿಗೂ ಫುಡ್ಡು ತಿನ್ನಿಸ್ಬೇಕು. 7:30 ಹಂಗೆ, ಇವಾಗ 6 ಓ ಕ್ಲಾಕ್ ಆಗಿದೆ ಅಲ್ವ, ಇವಾಗ 6 ಓ ಕ್ಲಾಕ್ ಆಗಿದೆ ಅಲ್ವಾ, ಇನ್ನು 1.5 ಅವರ್ ಬಿಟ್ಟು ಅವಳಿಗೆ 7:30 ಹಂಗೆ ಊಟ ತಿನ್ನಿಸ್ಬೇಕು. ಊಟ ತಿನ್ನಿಸಿದ್ರೆ ಅವಳ ಪಾಡಿಗೆ ಅವಳು ಆಟ ಆಡ್ಕೊತಾಳೆ, ನಮ್ಮ ಪಾಡಿಗೆ ನಾವು ಆಮೇಲೆ ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೋಬೋದು ಫ್ರೆಂಡ್ಸ್. ಕೆಲವಷ್ಟು ಜನ ಕೇಳ್ತಾ ಇದ್ರಿ ಯಾವ ರೀತಿಯಾಗಿ ಕೆಲಸ ಎಲ್ಲ ಮ್ಯಾನೇಜ್ ಮಾಡ್ಕೊಂಡು ವಿಡಿಯೋ ಎಲ್ಲ ಶೂಟ್ ಮಾಡ್ಕೊಂಡು ಎಲ್ಲ ಎಡಿಟಿಂಗ್ ಮಾಡಿ ಕೆಲಸ ಎಲ್ಲ ಯಾವ ರೀತಿಯಾಗಿ ಮಾಡ್ತೀರಾ ಇಬ್ಬರು ಮಕ್ಕಳು ನೋಡ್ಕೊಂಡು ಅಂತ ಹೇಳ್ತಾ ಇದ್ರಿ. ಹೌದು ಫ್ರೆಂಡ್ಸ್, ಮಾಡ್ತಾ ಇದ್ದೀನಿ. ಚಾಲೆಂಜಿಂಗ್ ಆಗಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಏನೋ ಒಂಥರ ಖುಷಿ ನನಗೆ ವಿಡಿಯೋ ಮಾಡೋದ್ರಲ್ಲಿ. ಈಗಲಿಂದಲ್ಲ, ಮುಂಚೆಯಿಂದಲೂ ಸಹಿತ ಆಸೆ ನನಗೆ ಯೂಟ್ಯೂಬಲ್ಲಿ ಏನಾದ್ರು ಒಂದು ವಿಡಿಯೋ ಮಾಡಿ ಸ್ವಲ್ಪ ನಾನು ಮುಂದೆ ಬರಬೇಕು ಅಂತ. ಕಾಲೇಜ್ಗೆ ಹೋಗ್ಬೇಕಂತಲೂ ಅಷ್ಟೇ ಯೂಟ್ಯೂಬ್ ನೋಡ್ಕೊಂಡು ನಾನು ಒಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡು ಅಂದ್ಕೊಂಡು ಇವಾಗ ನಾನು ಹತ್ತತ್ರ 2 ವರ್ಷ ಆಗಿದೆ ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿ. ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ. ಎಷ್ಟೇ ಕೆಲಸ ಇದ್ದರೂ ಸಹಿತ ಸ್ವಲ್ಪ ಯೂಟ್ಯೂಬ್ ಮಾಡೋದಂತ ಸ್ವಲ್ಪ ನನಗೆ ಖುಷಿ. ಜಾಸ್ತಿ ಏನು ವ್ಯೂಸ್ ಹೋಗೋದಿಲ್ಲ, ಎಷ್ಟು ಜನ ನೋಡ್ತೀರೋ ಅಷ್ಟು ಜನ ನನಗೆ ಪ್ರೀತಿ ಕೊಟ್ಟು ತುಂಬ ಇಷ್ಟಪಟ್ಟು ವಿಡಿಯೋ ನೋಡ್ತೀರಲ್ಲ, ಅದಕ್ಕೆ ನಾನು ಗ್ರೇಟ್ಫುಲ್ಲಾಗಿರ್ತೀನಿ ಅಲ್ವಾ ಫ್ರೆಂಡ್ಸ್. 1000 ಜನನೇ ನೋಡಲಿ, ಅಟ್ಲೀಸ್ಟು ಒಂದು 900 950 ಜನ, 0.75% ನನ್ನ ವಿಡಿಯೋನ ತುಂಬ ಇಷ್ಟಪಟ್ಟು ವಿಡಿಯೋ ನೋಡ್ತೀರಾ, ಮತ್ತು ನಾನು ಹೇಳುವಂತಹ ಟಿಪ್ಸ್ ಎಲ್ಲ ಫಾಲೋ ಮಾಡ್ಕೊಂಡು ತುಂಬ ಒಳ್ಳೇದಾಯಿತು ಅಂತ ಹೇಳ್ತಾ ಇರ್ತೀರಾ. ಅದಕ್ಕೋಸ್ಕರನೇ ವಿಡಿಯೋನ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ ಇವಾಗ ನಮ್ಮ ಯಶುನು ಬಂದ್ಲು, ಯಶುನು ತೋರಿಸ್ತೀನಿ. ಬಾ ಯಶು. ಹಾಂ ಬಾ, ಇಲ್ಲ ಆಫ್ ಮಾಡ್ತೀನಿ ನಾನು. ನೋಡಿ ಫ್ಯಾನ್ ಆಫ್ ಮಾಡ್ತೀನಿ ಅಂತ ಬಂದಿದ್ದಾಳೆ. ಬಾರಮ್ಮ, ಅಲ್ಲಿ ಬೇಡ ಬಾರಮ್ಮ. ನೋಡಿ ಇಬ್ಬರು ಹೆಂಗೆ ಕಿತ್ತಾಡ್ತಾರೆ ಗೊತ್ತಾ ಫ್ರೆಂಡ್ಸ್. ಓ ಟೋಪಿ, ಹಾಂ ಬಾ.
ಮಾತಾಡು.
I
ಹಾಂ, ಟೋಪಿ ನೋಡು, ಬಾ ಈ ಕಡೆ ಬಾ.
ನೀನು
ನಾನು ಮಾತಾಡ್ತೀನಿ ಬಾ. ಹೋಯ್ತು, ಅವಳಿಗೆ ಒಂಥರ ನಾಚಿಕೆ. ಇತ್ತೀಚೆಗೆ ಮುಂಚೆ ಚೆನ್ನಾಗಿ ಮಾತಾಡೋಳ, ದೊಡ್ಡೋಳ ಆಯ್ತಾ ಆಯ್ತಾ. ಟೋಪಿ ತೋರಿಸು ನಿಂದು. ಯಶಿಕ ಲೈಟ್ ಬರ್ಸು. ನೋಡಿ ಫ್ರೆಂಡ್ಸ್, ಲೈಟ್ ಬರ್ತಿದೆ.
ಬರ್ತದೆ.
ನಮ್ಮ ತಂಗಿ ನೋಡಿ ಹೆಂಗೆ ನೋಡ್ತಾ ಇದ್ದಾಳೆ.
ನಮ್ಮ ತಂಗಿ ನೋಡಿ ಹೆಂಗ್ ನೋಡ್ತಾರೆ.
ಯಶುದು ಹೇರು ಫುಲ್ಲು ಚೆನ್ನಾಗಿತ್ತು ಫ್ರೆಂಡ್ಸ್. ಅವಳದು ಸೈಡಲ್ಲಿ ಒಂದು ಫೋಟೋ ಹಾಕ್ತೀನಿ, ತುಂಬ ಚೆನ್ನಾಗಿತ್ತು. ನಾವು ಸುಮ್ಮನಿರಮ್ಮ ಬೋರ್ಡ ಮಾಡಿಸ್ಕೊಂಬಂದ್ವಿ ಅಲ್ವಾ, ಅದಕ್ಕೆ ಹಿಂಗೆ ಕಾಣ್ತಾ ಇದ್ದಾಳೆ ನೋಡಿ. ಇದೇ ತರಲೆ ನಿಮ್ಮನೇಲೆ ಮಕ್ಕಳು ಹಿಂಗೇನಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಆಮೇಲೆ ಸಿಗ್ತೀವಿ.
ಅವ್ರು ಸಿಗ್ತೀವಿ.
ಓ ಡ್ರೆಸ್ಸಾ? ಹಾಂ ಸರಿ ಆಯಿತು. ಓಕೆ ಫ್ರೆಂಡ್ಸ್, ನಮ್ಮ ಡೋರಾ, ನಾನು, ಯಶು ಎಲ್ಲ ಆಮೇಲೆ ಸಿಗ್ತೀವಿ. ಇವಾಗ ರಂಗ ಚಿಕನ್ ತೊಗೊಂಬಂದಿದ್ದಾನೆ ಫ್ರೆಂಡ್ಸ್. ಆ ಮೊಟ್ಟೆ ಕೋಳಿ ತೊಗೊಂಬಂದಿದ್ದಾನೆ. ಆಲ್ಮೋಸ್ಟ್ ಎಲ್ಲ ನಾವು ಮೊಟ್ಟೆ ಕೋಳಿನೇ ತಿನ್ನೋದು. ಅದು ಬೈಲರ್ ಕೋಳಿ ಬರುತ್ತೆ ಅಲ್ವಾ, ಮತ್ತು ಭಯ ಆಗುತ್ತೆ, ಎಲ್ಲಿ ಏನೇನೋ ಇಂಜೆಕ್ಷನ್ ಕೊಡ್ತಾರೆ ಏನೋ ಅಂತ ಹೇಳ್ತಾರೆ. ಅದಕ್ಕೆ ಅಂತ ನಾವು ಮೊಟ್ಟೆ ಕೋಳಿನ ತರಿಸ್ಕೊಳ್ತೀವಿ. ಮತ್ತು ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ತಲಕಾಲು ಸೂಪ್ ಕುಡಿಯೋಣ, ತಲಕಾಲು ತೊಗೊಂಬ ಅಂತ ಹೇಳಿದ್ದೆ ರಂಗಂಗೆ. ನಾವು ತಲಕಾಲು ತಿಂತೀವಿ, ಹಾಸನ ಸೈಡೆಲ್ಲ ಅದು ಫೇಮಸ್ಸು ತಲಕಾಲು, ಆ ಥರದ್ದೆಲ್ಲ ತಿಂತೀವಿ. ರಂಗರು ತಿಂತಾರೆ. ತಲಕಾಲು ತೊಗೊಂಬ ಅಂತ ಹೇಳಿದ್ದೆ, ಆದರೆ ಅವನು ಅದು ಹುಡುಕ್ತಾ ಪಾಪ. ಸಂಜೆ ಹೊತ್ತು ತಲಕಾಲು ಸಿಗೋದಿಲ್ವಂತೆ ಫ್ರೆಂಡ್ಸ್. ಸಂಜೆ ಕಳಿಸಿದ್ದೆ ನಾನು. ಕಳ್ಸೋದಾಗಿದ್ದರೆ ಅಟ್ಲೀಸ್ಟ್ ಒಂದು ಮಧ್ಯಾಹ್ನ ಮೇಲೆ ಕಳಿಸಿದ್ರೆ ಸಿಗೋದು ಅಂತ ಹೇಳಿದರು. ಆಸೆ ಪಟ್ಟಿದ್ದೆ ಪಾಪ, ಆಸೆ ಪಟ್ಟಿದ್ಕೊಂಡು ಹುಡ್ಕೊಂಬಂದ, ಸಿಗಲಿಲ್ಲ. ಫೈನಲಾಗಿ ಮೊಟ್ಟೆ ಕೋಳಿನೇ ಸಾಂಬಾರು ಮಾಡ್ಕೊಂಡು ತಿನ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಹೆಚ್ಕೊಡ್ತಾ ಇದ್ದೇನೆ. ಇದು ಚಿಕನ್ ಸೂಪೇ ಮಾಡಿ ಕುಡಿಯಮ್ಮ, ಚೆನ್ನಾಗಿರುತ್ತೆ, ನಾನು ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇದ್ದೆ ಪಾಪ. ಅಷ್ಟು ಹೆಲ್ಪ್ ಮಾಡ್ತಾನೆ ಫ್ರೆಂಡ್ಸ್. ಫ್ಯಾಮಿಲೀಲಿ ಇಷ್ಟೊಂದು ಕೆಲಸ ಹೇಗೆ ಮಾಡ್ತೀರಾ ಏನು ಸಿಸ್ಟರ್, ಎರಡು ಮಕ್ಕಳು ನೋಡ್ಕೊಂಡು ಮನೇಲಿ ಎಷ್ಟೇ ಸಪೋರ್ಟ್ ಮಾಡಿದರೂ ಸಹಿತ ನೀವು ಒಬ್ಬರೇ ಮಕ್ಕಳು ನೋಡ್ಕೊಂಡು ಎಲ್ಲ ಮ್ಯಾನೇಜ್ ಮಾಡ್ತೀರಾ, ಯೂಟ್ಯೂಬ್ ಮಾಡ್ಕೊಂಡು, ಇನ್ಸ್ಟಾಗ್ರಾಮ್ ಮಾಡ್ಕೊಂಡು, ಎಡಿಟಿಂಗ್ ಮಾಡಿ, ಇಷ್ಟೊಂದೆಲ್ಲ ಕೆಲಸ ಮಾಡಿ ಹೇಗೆ ಬ್ಯಾಲೆನ್ಸ್ ಮಾಡ್ತೀರಾ ಮತ್ತು ಟೈಮಿಂಗ್ಸ್ ಎಲ್ಲ ಹೇಗೆ ನೀವು ಸರಿ ಮಾಡ್ಕೊಳ್ತೀರಾ ಅಂತ ಕೇಳ್ತಾ ಇದ್ರಿ. ಹೌದು ಫ್ರೆಂಡ್ಸ್, ನನಗೂ ತುಂಬ ಅಂದರೆ ತುಂಬ ರಿಸ್ಕ್ ಆಗುತ್ತೆ. ತುಂಬ ನನಗೆ ಸ್ವಲ್ಪ ನೈಟ್ ಹೊತ್ತು ಇತ್ತೀಚೆಗೆ ನನಗೆ ನಿದ್ದೆ ಸಾಕಾಗ್ತಾ ಇಲ್ಲ. ಅದು ಬೇರೆ ಬಿಗ್ ಬಾಸ್ ನೋಡ್ತೀನಿ ಅಲ್ವಾ, ಬಿಗ್ ಬಾಸ್ ಮುಗಿದ್ರೆ ಸ್ವಲ್ಪ ನಾನು 9 ಗಂಟೆ ಅಷ್ಟೊತ್ತಿಗೆ ಊಟ ಎಲ್ಲ ಮಾಡಿ ಮಲ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ. ಬಿಗ್ ಬಾಸ್ ಬಂತು ಅಂದರೆ 11 ಗಂಟೆವರೆಗೂ ನೋಡ್ತಾ ಇರ್ತೀನಿ. ಸ್ವಲ್ಪ ಟೈಮ್ ಸಾಲ್ತಾ ಇಲ್ಲ ಫ್ರೆಂಡ್ಸ್. ಇಬ್ಬರು ಮಕ್ಕಳು ನೋಡ್ಕೊಳ್ಳೋದು ಅಂದರೆ ಸುಮ್ಮನೆ ತಮಾಷೆ ಅಲ್ಲ ಫ್ರೆಂಡ್ಸ್, ಎಷ್ಟೊಂದು ತುಂಬ ರಿಸ್ಕ್ ಇರುತ್ತೆ ಗೊತ್ತಾ. ಅದು ಬೇರೆ ನಾನು ಸ್ಪೋಕನ್ ಇಂಗ್ಲೀಷ್ ಕ್ಲಾಸಿಗೆ ಜಾಯಿನ್ ಆಗಿ ಅವ್ರ ಜೊತೆ ಸಹಿತ ಟ್ರೈನಿಂಗ್ ತೊಗೋತಾ ಇದ್ದೀನಿ. ಇನ್ನು ಸ್ವಲ್ಪ ದಿನದಲ್ಲೇ ಚಂದನ ಮೇಡಮ್ ಅವರು ಕೆಲಸ ಕೊಟ್ಟು ನನಗೆ ಪೇಮೆಂಟು ಸಹಿತ ಕೊಟ್ಟೇ ಕೊಡ್ತಾರೆ ಫ್ರೆಂಡ್ಸ್. ಆ ಮಂತ್ಲಿ ಮಂತ್ಲಿ ಪೇಮೆಂಟ್ ಇರುತ್ತೆ, ನಿಮಗೂ ಸಹಿತ ಕೊಡ್ತಾರೆ, ನನಗೆ ಅಂತ ಅಲ್ಲ. ಎಷ್ಟೋ ಜನ ಆಸೆ ಇರುತ್ತೆ ಸ್ಪೋಕನ್ ಇಂಗ್ಲೀಷ್ ಕ್ಲಾಸಿಗೆ ಸೇರ್ಕೋಬೇಕು ಅಂತ. ದಯವಿಟ್ಟು ಇವಾಗಲೇ ಹೋಗಿ, ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಅವ್ರಿಗೆ ಕಾಲ್ ಮಾಡೋದಕ್ಕೆ ಹೋಗಬೇಡಿ, ವಾಟ್ಸಪ್ ಲಿಂಕ್ ಕೊಟ್ಟಿರ್ತೀನಿ, ಇವಾಗಲೇ ಹೋಗಿ ಜಾಯಿನ್ ಆಗಿ. ನಾನು ಸಹಿತ ಜಾಯಿನ್ ಆಗಿದ್ದೀನಿ ಆ ಒಂದು ವಾಟ್ಸಪ್ ಗ್ರೂಪಿಗೆ, ನಾನು ಸೇರ್ಕೊಂಡಿದ್ದೀನಲ್ವ ಸ್ಪೋಕನ್ ಇಂಗ್ಲೀಷ್ ಕ್ಲಾಸಿಗೆ. ಅದಕ್ಕೆ ನಿಮಗೆ 100% ಅವರು ಕಲಿಸ್ಕೊಡ್ತಾರೆ ಫ್ರೆಂಡ್ಸ್. ಯಾವುದೇ ರೀತಿಯಾಗಿ ಫೇಕ್ ಅಲ್ಲ, ಸುಮ್ಮ ಸುಮ್ಮನೆ ವಿಡಿಯೋ ಮಾಡೋದಕ್ಕೆ ಹೋಗೋದಿಲ್ಲ.
ನೀವು ಹೋಗಿ ಒಂದ್ಸರಿ ನೀವು ಅವ್ರ ಹತ್ರ ಒಂದು ಕ್ಲಾಸ್ ಅಟೆಂಡ್ ಮಾಡಿ, ಯಾರು ಸಹಿತ ಚೆನ್ನಾಗಿ ಮಾಡಿಲ್ಲ ಅಂತ ಹೇಳೋ ಹಾಗೆ ಇಲ್ಲ. ಅಷ್ಟು ಚೆನ್ನಾಗಿ ಕ್ಲೋಸಾಗಿ ತುಂಬ ಚೆನ್ನಾಗಿ ತುಂಬ ನಾಲೆಡ್ಜ್ ಇದೆ ಅವ್ರ ಹತ್ರ. ಮತ್ತು ಪಾಪ ಎಷ್ಟೋ ಜನ ಎಜುಕೇಷನಲ್ಲಿ ತುಂಬ ಹೈ ಇರ್ತಾರೆ, ಆದರೆ ಇಂಟರ್ವ್ಯೂವಲ್ಲಿ ಪಾಸ್ ಆಗ್ದಲೇ ವಾಪಸ್ ಬಂದಿರ್ತಾರೆ ಫ್ರೆಂಡ್ಸ್. ಇಂಟರ್ವ್ಯೂಗೆ ಹೋಗಬೇಕು, ನಾನು ಪಾಸ್ ಆಗಬೇಕು ಅಂತ ಆಸೆ ಇರುತ್ತೆ, ಒಂದು ಒಳ್ಳೆ ಜಾಬಿಗೆ ಸೇರ್ಕೋಬೇಕು, ಇಷ್ಟೊಂದು ಓದಿದ್ದೀನಿ ಯಾಕೋ ಇಂಟರ್ವ್ಯೂವಲ್ಲಿ ಪಾಸ್ ಆಗ್ತಾ ಇಲ್ಲ ಅಂತ ಕೆಲವಷ್ಟು ಜನ ತುಂಬ ಸಫರ್ ಪಡ್ತಾ ಇರ್ತಾರೆ ಫ್ರೆಂಡ್ಸ್. ಆದರೆ ಚಂದನ ಮೇಡಮ್ ಹತ್ರ ಇಂಗ್ಲೀಷ್ ಕ್ಲಾಸ್ ಕಲಿಯೋದಲ್ದಲೆ ಇಂಟರ್ವ್ಯೂವಲ್ಲಿ ಹೇಗೆ ಪಾಸ್ ಆಗೋದು, ಇಷ್ಟು ಈಸಿಯಾಗಿ ಪಾಸ್ ಆಗ್ಬೋದಾ, ತುಂಬ ಚೆನ್ನಾಗಿ ಒಂದೇ ನೀವು ಟೇಕಲ್ಲಿ ನೀವು ಇಂಟರ್ವ್ಯೂಗೆ ಹೋಗಿ ಪಾಸ್ ಆಗ್ಬೋದು ಆಯಿತಾ. ಅವರು ಎಲ್ಲದೂ ಸಹಿತ ಫುಲ್ಲು ಡೀಟೇಲಾಗಿ ಹೇಳ್ಕೊಡ್ತಾರೆ, ನಿಮ್ಗೆ ಏನೇನು ಬೇಕು ಪೂರ್ತಿ ಅದೆಲ್ಲ ಫುಲ್ಲು ಡೀಟೇಲಾಗಿ ಹೇಳ್ಕೊಡ್ತಾರೆ ಫ್ರೆಂಡ್ಸ್. ಬರೀ ಸ್ಪೋಕನ್ ಇಂಗ್ಲೀಷ್ ಮಾತ್ರ ಕಲಿಸೋದಿಲ್ಲ, ಇಂಟರ್ವ್ಯೂವಲ್ಲಿ ಹೇಗೆ ಪಾಸ್ ಆಗಬೇಕು, ಬೇರೆಯವ್ರ ಹತ್ರ ಹೇಗೆ ಮಾತಾಡಿದರೆ ತುಂಬ ಚೆನ್ನಾಗಿ ಇರುತ್ತೆ ಅಂತ ಅವರೆಲ್ಲ ತಿಳಿಸ್ಕೊಡ್ತಾರೆ. ನಿಮಗೆ ಓದ್ರೇ ಗೊತ್ತಾಗುತ್ತೆ, ನಾನು ಬಾಯಿ ಮಾತಿನಲ್ಲಿ ಹೇಳಿದರೆ ಗೊತ್ತಾಗೋದಿಲ್ಲ. ಮತ್ತು ಜಾಬು ಸಹಿತ ಕೊಡ್ತಾರೆ. ಇದಕ್ಕಿಂತ ಇನ್ನೇನು ಬೇಕು ಅಲ್ವಾ ಫ್ರೆಂಡ್ಸ್. ಯಾರು ಸಹಿತ ಮಾಡೋದಿಲ್ಲ. ಅವ್ರದ್ದು ಮೇನ್ ಗೋಲ್ ಬಂದ್ಬಿಟ್ಟು ಎಲ್ಲರಿಗೂ ಇಂಗ್ಲೀಷನ್ನು ಚೆನ್ನಾಗಿ ಕಲಿಸ್ಬೇಕು ಅನ್ನೋದೇ ಒಂದು ಗೋಲ್ ಇರುತ್ತೆ. ನೀವು ದುಡ್ಡಿನ ಬಗ್ಗೆ ಟೆನ್ಷನ್ ತೊಗೊಳೋದಕ್ಕೆ ಹೋಗ್ಬಿಡಿ ಫ್ರೆಂಡ್ಸ್. ಎಷ್ಟಾಗುತ್ತೋ ಅಷ್ಟು ಸ್ವಲ್ಪ ಅಮೌಂಟನ್ನು ಕಟ್ಟಿ ಹೋಗ್ತಾ ಹೋಗ್ತಾ ನೀವು ಅಮೌಂಟನ್ನು ಫುಲ್ಲು ಕ್ಲಾಸಸ್ ಮುಗಿಯೋ ಅಷ್ಟೊತ್ತಿಗೆ ಫುಲ್ ಅಮೌಂಟನ್ನು ಕಟ್ಟಿದ್ದು ನಡೆಯುತ್ತೆ. ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಪಾಪ ಅವರೇ ಹೇಳಿದ್ದಾರೆ, ನನಗೂ ಹಾಗೆ ಹೇಳಿದರು, ನಾನು ಸ್ವಲ್ಪ ಸ್ವಲ್ಪನೇ ಕಟ್ಕೊಂಡು ಬಂದಿರೋದು, ಒಂದೇ ಸರಿ ಕಟ್ಟೋದಕ್ಕಾಗೋದಿಲ್ಲ ಮೇಡಮ್ ಅಂತ ಹೇಳಿದೆ. ಇಲ್ಲ ಪರವಾಗಿಲ್ಲ, ಮೇನ್ ಬಂದುಬಿಟ್ಟು ಅವರು ನೀವು ಚೆನ್ನಾಗಿ ಕಲೀರಿ ಆಯಿತಾ, ಚೆನ್ನಾಗಿ ಕಲ್ತಿದ್ದಾದಮೇಲೆ ಆಮೇಲೆ ನೀವು ದುಡ್ಡನ್ನು ಕಟ್ಕೊತಾ ಹೋಗ್ಬೋದು ಅಂತ ಹೇಳಿದ್ದಾರೆ. ಅದಕ್ಕಿಂತ ಇನ್ನೇನು ಬೇಕು ಅಲ್ಲ ಫ್ರೆಂಡ್ಸ್. ಹೋಗಿ ಇವಾಗಲೇ ಹೋಗಿ, ನಾನು ಡಿಸ್ಕ್ರಿಪ್ಷನಲ್ಲಿ WhatsApp group ಇದೆ, ಲಿಂಕನ್ನು ಕೊಡ್ತೀನಿ. ನಿಮ್ಮ ಹೆಸರು, ನೇಮು, ಏಜು ಮತ್ತು ಏನು ಕ್ವಾಲಿಫಿಕೇಷನ್ ಓದಿದ್ದೀರಾ ಅದೆಲ್ಲನೂ ಸಹಿತ ಹೇಳಿ. ಮತ್ತು ಟೈಮು ನಾನು ಹೇಗೆ ಮ್ಯಾನೇಜ್ ಮಾಡ್ತೀನಿ ಅಂತ ಹೇಳಿದರೆ ಇದೇ ರೀತಿ ಫ್ರೆಂಡ್ಸ್, ನಾನು ಸಹಿತ ಸ್ಪೋಕನ್ ಇಂಗ್ಲೀಷ್ ಕ್ಲಾಸಿಗೆ ಸೇರ್ಕೊಂಡಿದ್ದೀನಿ ಅಲ್ವಾ, ಸ್ವಲ್ಪ ಕಷ್ಟ ಆಗ್ತಾಯಿದೆ. ರಂಗನೂ ಊರಲ್ಲಿ ಬೇರೆ ಇಲ್ಲಿ ಇರ್ತಾ ಇಲ್ಲ, ಊರಲ್ಲಿ ಬೇರೆ ಇರ್ತಾನೆ, ಸ್ವಲ್ಪ ಕಷ್ಟ ಆಗ್ತಾಯಿದೆ. ಅಮ್ಮನೂ ಸಹಿತ ಕೆಲಸ ಮಾಡಿಕೊಡ್ತಾರೆ, ಅಮ್ಮನೂ ಇದ್ದಾರೆ. ಆದರೆ ಮಕ್ಕಳು ನೋಡ್ಕೋಬೇಕು, ಡೋರನ್ನು ಎನಿ ಟೈಮ್ ನೋಡ್ಕೊಳ್ಬೇಕಾಗುತ್ತೆ. ಅವಳು ಸ್ನಾನದಿಂದ ಹಿಡ್ದು ಅವಳದು ಫುಡ್ ರೋಟೀನ್ ಆಗಿರ್ಬೋದು, ಅವಳದು ಟೇಕ್ ಕೇರ್ ಆಗಿರ್ಬೋದು, ಅವಳ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಎಲ್ಲ ಫುಲ್ಲು ನಾನೇ ನೋಡ್ಕೊಳ್ಬೇಕಾಗುತ್ತೆ. ಅದರಿಂದ ಸ್ವಲ್ಪ ನನಗೆ ತುಂಬ ರಿಸ್ಕ್ ಆಗ್ತಾಯಿದೆ, ಹೆಲ್ತು ಸ್ವಲ್ಪ ಇಶ್ಯೂ ಆಗ್ತಾ ಬರ್ತಾಯಿದೆ. ಇನ್ನು ಮುಂದೆ ಸ್ವಲ್ಪ ನಾನು ಹೆಲ್ತ್ ಬಗ್ಗೆ ಕಾಳಜಿ ವಹಿಸ್ಕೋಬೇಕು ಮತ್ತು ಚೆನ್ನಾಗಿ ಹೆಲ್ತ್ ಬಗ್ಗೆ ನೋಡ್ಕೊಳ್ಬೇಕು ಅಂತ ಹೇಳ್ತೀನಿ ಫ್ರೆಂಡ್ಸ್. ಕಷ್ಟ ಆಗ್ತಾಯಿದೆ, ಏನು ಮಾಡೋದಕ್ಕಾಗೋದಿಲ್ಲ ಅಂತ ಜೀವನ ಅಂತಂದರೆ ಏನಾದ್ರು ಒಂದು ಮಾಡಲೇಬೇಕಾಗುತ್ತೆ. ನಾನು ಒಂದು ಗೋಲ್ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್, ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಮತ್ತು ಸ್ಪೋಕನ್ ಇಂಗ್ಲೀಷ್ ಕ್ಲಾಸು ಕಲ್ತ್ಕೊಂಡು ಏನಾದ್ರು ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದೆಲ್ಲದು ಒಂದು ಸಕ್ಸಸ್ಫುಲ್ ಆಗ್ತಾ ಬರ್ತಾ ಇದೆ. ಒಂದೊಳ್ಳೆ ರಿಸಲ್ಟ್ಗಾಗಿ ನಾನು ಸಹಿತ ವೆಯ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆತುರದಿಂದ ಮಾಡ್ತಾ ಇಲ್ಲ, ತಾಳ್ಮೆಯಿಂದ ಮಾಡ್ತಾ ಇದ್ದೀನಿ. ನನಗೆ ಮೇನ್ ಬೇಕಾಗಿರೋದು ತಾಳ್ಮೆ ಫ್ರೆಂಡ್ಸ್. ಆ ತಾಳ್ಮೆಯಿಂದ ಮಾಡಿ ಎಷ್ಟೇ ಕಷ್ಟ ನೋವು ಬಂದರೂ ಸಹಿತ ತಾಳ್ಮೆಯಿಂದ ಮಾಡ್ತಾ ಇದ್ದೀನಿ. ತಾಳ್ಮೆ ಇದ್ರೇನಲ್ವ ಏನಾದ್ರು ಒಂದು ಸಾಧನೆ ಮಾಡೋದಕ್ಕೆ ಸಾಧ್ಯ. ಹಾಗೆ ನೀವು ಸಹಿತ ದಯವಿಟ್ಟು ಹೇಳ್ತಾ ಇದ್ದೀನಿ, ಏನೇ ಮಾಡಬೇಕು ಅಂತ ಅಂದರೆ ಆಲ್ರೆಡಿ ಜನವರಿ ಮುಗಿತಾ ಬರ್ತಾ ಇದೆ, ಏನೇ ಒಂದು ಗೋಲ್ ಇಟ್ಕೊಂಡಿದ್ದೀರಾ ಅಂತ ಅಂದರೆ ಅದನ್ನು ಸಾಧನೆ ಮಾಡಿ ಫ್ರೆಂಡ್ಸ್. ಹೆಣ್ಮಕ್ಳು ಮನೇಲಿ ಕುತ್ಕೊಂಡು ಕಾಲ ಕಳೆದ್ರೆ ಆಗೋದಿಲ್ಲ. ಹೆಣ್ಮಕ್ಳು ಸ್ವಲ್ಪ ನಾವು ಸಹಿತ ನಮ್ಮ ಮೇಲೆ ನಾವು ಡಿಪೆಂಡ್ ಆಗಬೇಕಾಗುತ್ತೆ. ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿಬಿಟ್ರೆ ಅದು ಸರಿ ಹೋಗೋದಿಲ್ಲ ಅಂತ ನನ್ನ ಪ್ರಕಾರ ಅನಿಸುತ್ತೆ. ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಂಡು ನಾವಾಗ ನಾವು ದುಡ್ಕೊಂಡು ತಿಂದರೆ ಸ್ವಲ್ಪ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ನಾನು ಸಹಿತ ನಮ್ಮ ಮನೆಗೆ ದುಡಿತಾ ಇದ್ದೀನಿ ಅಂತ ಒಂದು ಭರವಸೆ ಬರುತ್ತೆ ಅಲ್ವಾ? ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹಾಗೆ ಯೋಚನೆ ಮಾಡಬೇಕಾಗುತ್ತೆ. ಸುಮ್ಮ ಸುಮ್ಮನೆ ಗಂಡ ಹೆಂಡ್ತಿ ಜಗಳಾಡ್ಕೊಂಡು ಪಾಪ ಅವ್ರಿಗೂ ತೊಂದರೆ ಕೊಡೋ ಬದಲು ನಾವು ಏನಾದ್ರು ಒಂದು ಮಾಡಬೇಕಾಗುತ್ತೆ. ಯೂಟ್ಯೂಬು ಇನ್ಸ್ಟಾಗ್ರಾಮು ಅಂತ ಅಲ್ಲ ಫ್ರೆಂಡ್ಸ್, ಬೇರೆ ನಿಮ್ಗೆ ಏನು ಇಷ್ಟ ಆಗುತ್ತೋ ಅದರಲ್ಲಿ ನೀವು ಇದು ಮಾಡಿ, ಒಂದು ಗೋಲನ್ನು ಇಟ್ಕೊಂಡು ಮಾಡಿ ಆಯಿತಾ. ಸುಮ್ಮನೆ ಮನೇಲಿ ಕೂತ್ಕೊಂಡು ಕಾಲ ಕಳೆದ್ರೆ ಆಗೋದಿಲ್ಲ. ಮನೇಲಿ ಮಕ್ಕಳು ಎಲ್ಲ ಮೇಂಟೈನ್ ಮಾಡಿ ಮಾಡ್ತೀರಾ ಅಂತ ಅಂದರೆ ನೀವು ಯೂಟ್ಯೂಬನ್ನು ಮಾಡ್ಕೋಬೋದು, ಯೂಟ್ಯೂಬ್ ಇನ್ಸ್ಟಾಗ್ರಾಮಿಂದ ಮಾಡ್ಕೋಬೋದು. ಮತ್ತು ಸ್ಪೋಕನ್ ಇಂಗ್ಲೀಷ್ ಕ್ಲಾಸು ಕಲ್ತ್ಕೊಂಡು ಅವ್ರ ಹತ್ರನೂ ಸಹಿತ ಜಾಬನ್ನು ಪಡ್ಕೊಳ್ಬೋದು. ತಿಂಗಳಿಗೆ ಇಷ್ಟು ಅಂತ ಕೊಡ್ತಾರೆ, ಪಾಪ ಅವರೇನು ಮೋಸ ಮಾಡೋದಿಲ್ಲ ಫ್ರೆಂಡ್ಸ್. ಮೋಸ ಮಾಡೋದಾಗಿದ್ದರೆ ನಾನು ಯಾವುದೇ ರೀತಿಯಾಗಿ ವಿಡಿಯೋ ಮಾಡ್ತಿರಲಿಲ್ಲ. ಹಂಗೇನಾದ್ರು ಮೋಸ ಆಗಿದೆ ಅಂತಂದರೆ ಖಂಡಿತವಾಗಿಯೂ ಬಂದು ನನಗೆ ತಿಳಿಸಿ ಆಯಿತಾ. ಆ ಥರ 100% ಹೇಳ್ತಾ ಇದ್ದೀನಿ. ಪಾಪ ಚಂದನ ಮೇಡಮ್ ಅವರು ಯಾವುದೇ ಕಾರಣಕ್ಕೂ ಮೋಸ ಮಾಡೋದಿಲ್ಲ. ನನಗೆ ಜಾಬ್ ಕೊಡ್ತಾ ಇದ್ದಾರೆ ಅಂತಂದರೆ ನಿಮಗೆ ಕೊಡ್ದಾನೆ ಇರ್ತಾರೆ ಫ್ರೆಂಡ್ಸ್. ಸಾಕಷ್ಟು ಜನ ನನಗಿನ್ನ ಮುಂಚೆ ಸಾಕಷ್ಟು ಜನ ಒಂದು ವರ್ಷದಿಂದ ಕೆಲಸ ಮಾಡ್ತಾ ಇರೋರು ಇದ್ದಾರೆ. ತುಂಬ ಖುಷಿ ಆಗ್ತಾ ಇದೆ, ಏನಾದ್ರು ಒಂದು ಅಚೀವ್ ಮಾಡ್ತೀನಿ ಅಂತ. ನಿಮ್ಮೆಲ್ಲರೂ ಸಪೋರ್ಟು ಬೇಕೇ ಬೇಕು ಫ್ರೆಂಡ್ಸ್. ಪ್ಲೀಸ್ ನನಗೆ ದಯವಿಟ್ಟು ಆದಷ್ಟು ಜನ ಯೂಟ್ಯೂಬ್ ಆಗಲಿ, ಇನ್ಸ್ಟಾಗ್ರಾಮ್ ಆಗಲಿ ಮತ್ತು ಸ್ಪೋಕನ್ ಇಂಗ್ಲೀಷ್ ಕಲಿತಾ ಇದ್ದೀನಿ, ಅದೆಲ್ಲದಕ್ಕೂ ಸಹಿತ ಮೇನ್ ನಿಮ್ಮದು ಆಶೀರ್ವಾದ ಬೇಕೇ ಬೇಕು ಆಯಿತಾ. ಜಾಸ್ತಿ ಮಾತಾಡೋದಕ್ಕೆ ಹೋಗೋದಿಲ್ಲ. ಹೆಣ್ಮಕ್ಳು ದಯವಿಟ್ಟು ಇವಾಗಲೇ ಹೇಳ್ತಾ ಇದ್ದೀನಿ, ಬೇರೆಯವ್ರ ಮೇಲೆ ಡಿಪೆಂಡ್ ಆಗಬೇಡಿ ಫ್ರೆಂಡ್ಸ್. ಏನೇ ಇತ್ತು ಅಂತ ಅಂದರೆ ಕಮೆಂಟ್ ಮೂಲಕ ತಿಳಿಸಿ. ದಯವಿಟ್ಟು ನಾನು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾನು ನನಗೆ ಎಷ್ಟು ನಾಲೆಡ್ಜ್ ಗೊತ್ತು ನಾನು ಕಮೆಂಟ್ ಮೂಲಕ ತಿಳಿಸ್ತೀನಿ ಆಯಿತಾ. ಕೆಲವಷ್ಟು ಜನ ಹೇಳ್ತಾ ಇದ್ರಿ, ನಾನು ಸಹಿತ ಏನಾದ್ರು ಒಂದು ಮಾಡಬೇಕು ಸಿಸ್ಟರ್, ಇಂಗ್ಲೀಷನ್ನು ಕಲ್ತ್ಕೋಬೇಕು, ಜಾಸ್ತಿ ಓದಿದ್ದೀನಿ, ಆದರೆ ನನಗೆ ಇಂಟರ್ವ್ಯೂವಲ್ಲಿ ಪಾಸ್ ಆಗ್ತಾಯಿಲ್ಲ ಅಂತ. ಆಲ್ರೆಡಿ ಒಂದು 2-3 ಜನ ಸೇರಿಕೊಂಡಿದ್ದಾರೆ ಫ್ರೆಂಡ್ಸ್. ಒಂದೇ ದಿನದಲ್ಲಿ ಒಂದು 2-3 ಜನ ಆನ್ಲೈನ್ ಕ್ಲಾಸಸ್ಗೆ ಸೇರಿಕೊಂಡಿದ್ದಾರೆ. ಸಾಕು, ಖುಷಿ ಆಗ್ತಾಯಿದೆ. ಅವರು ಏನೋ ಒಂದು ಕಲ್ತ್ಕೊಂಡು ಸಾಧನೆ ಮಾಡ್ತಾಯಿದ್ದಾರೆ ಅನ್ನೋದೊಂದು ನನಗೆ ಖುಷಿ ಇದೆ. ಬನ್ನಿ, ಇವಾಗ ಹೆಚ್ಚಾಗಿ ಮಾತಾಡೋದಕ್ಕೆ ಹೋಗೋದಿಲ್ಲ. ಇದೇ ರೀತಿ ನಾನು ಮ್ಯಾನೇಜ್ ಮಾಡ್ಕೊಂಡು ಹೋಗ್ತೀನಿ ಫ್ರೆಂಡ್ಸ್. ಆ ಮಕ್ಕಳು ಫ್ಯಾಮಿಲಿ ಎಲ್ಲ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಏನು ಮಾಡೋದಕ್ಕಾಗೋದಿಲ್ಲ. ಯೂಟ್ಯೂಬು ಸಹಿತ ನೈಟು ನಿದ್ದೆ ಸಾಕ್ತಾಯಿಲ್ಲ. ನೈಟ್ ನಿದ್ದೆ ಮಾಡೋ ಟೈಮಲ್ಲಿ ನಾನು ಸ್ವಲ್ಪ ಎಡಿಟಿಂಗು, ಯೂಟ್ಯೂಬು ಅದೆಲ್ಲ ನೋಡ್ಕೊಳ್ತಾ ಹೋಗ್ತಾ ಇದ್ದೀನಿ. ನನ್ನ ಕೆಲಸಕ್ಕೆ ನಾನು 100% ಕಷ್ಟಪಟ್ಟು ಮಾಡ್ತಾಯಿದ್ದೀನಿ. ಮುಂದೆ ಪ್ರತಿಫಲ ದೇವ್ರು ಕೊಡೋದಷ್ಟೇ ನನಗೆ ಬಾಕಿ ಇದೆ. ದೇವರು ಕೊಡ್ತಾನೆ ಅನ್ನೋ ಭರವಸೆಯಲ್ಲಿ ನಾನು ಮುಂದೆ ಮಾಡ್ಕೊತಾ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಬಂದು ಚಿಕನ್ ಸಾಂಬಾರು ಮಾಡ್ತಾಯಿದ್ದೀನಿ, ಮೊಟ್ಟೆ ಕೋಳಿ ಸಾಂಬಾರನ್ನು ಮಾಡ್ತಾಯಿದ್ದೀನಿ. ಮಾಡಿದ್ದು ಆಯಿತು. ಇದು ಬಂದು ನಮ್ಮ ಯಶಿಗೆ ಪುಟಾಣಿ ಮುದ್ದೆ. ಇದು ನಮ್ಮ ಅಕ್ಕನ ಮಕ್ಕಳಿಗೆ ಸಹಿತ ಕೊಡ್ತಾ ಇದ್ದೀನಿ ಊಟ ಎಲ್ಲ. ಅವರು ಸ್ವಲ್ಪ ಅವ್ರಿಗೆ ಇವಾಗ ಸ್ವಲ್ಪ ಸ್ಕೂಲ್ ಇರೋದ್ರಿಂದ ಯಾವುದೇ ರೀತಿಯಾಗಿ ಅವ್ರನ್ನ ತೋರ್ಸೋದಕ್ಕೆ ಆಗ್ತಾಯಿಲ್ಲ. ನಮ್ಮ ಅಕ್ಕನ ಮಕ್ಕಳು ಮನೇಲೇ ಇದ್ದಾರೆ. ಅವರು ಎಲ್ಲ ತುಂಬ, ಯಶುಗಂತೂ ತುಂಬ ಖುಷಿ, ಅಣ್ಣಂದಿರು ಅಂದರೆ ಚೆನ್ನಾಗಿ ಆಟ ಆಡ್ಕೊಂಡು ಇದ್ಬಿಡ್ತಾಳೆ. ಇದು ನನಗೆ ಮುದ್ದೆ ಸಾಂಬಾರು ಎಲ್ಲ ರಂಗ ಹಾಕ್ಕೊಟ್ಟಿದ್ದಾನೆ. ಸೌತೆಕಾಯಿ ಎಲ್ಲ ಫಸ್ಟು ನೀನು ತಿನ್ಕೊಂಬಿಡು ಅಂತ. ರಂಗ ಊಟ ಮಾಡಿಲ್ಲ ಫ್ರೆಂಡ್ಸ್, ಆಮೇಲೆ ಊಟ ಮಾಡ್ತೇನೆ. ಫಸ್ಟು ನಮ್ಮೆಲ್ರದ್ದು ಊಟ ಆಗಿ ಆಮೇಲೆ ಪಾಪ ಊಟ ಮಾಡ್ತೇನೆ. ಬನ್ನಿ, ಬಿಸಿ ಬಿಸಿಯಾಗಿ ಮುದ್ದೆ ತಿನ್ಕೊಂಡು ಚಿಕನ್ ಸಾಂಬಾರು ತಿಂದು ಕಾಲು ಸೂಪೆಲ್ಲ ಕುಡ್ದಿದ್ದಾಯಿತು. ಮುಂಚೆಲ್ಲ ಕುಡ್ಕೊಂಬಿಟ್ಟೆ ನಾನು. ಕಾಲು ಸೂಪ್ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಆದರೆ ತಲ್ಕಾಲು ಸಾಂಬಾರು ತಿನ್ನೋಣ ಅಂತ ಅಂದ್ಕೊಂಡಿದ್ದೆ.
ಆಗಲಿಲ್ಲ ಫ್ರೆಂಡ್ಸ್. ನಾನು ಏನು ಅನ್ಕೋತೀನೋ ಅದು ಸ್ವಲ್ಪ ಆಗೋದಿಲ್ಲ ಆಯಿತಾ. ತಿನ್ನೋದು ವಿಷಯದಲ್ಲಿ ಆಗಲಿ ಅಂತ ಅಲ್ಲ, ಬೇರೆ ವಿಷಯದಲ್ಲೇ ಆಗಲಿ ನಾನು ಏನು ಅನ್ಕೋತೀನೋ ಅದು ಆಗೋದಿಲ್ಲ. ಆದರೆ ನಾನು ಬಿಡೋದಿಲ್ಲ ಆಯಿತಾ. ಅದು ಆಗದಿದ್ರೂ ಪರವಾಗಿಲ್ಲ, ನಾನು ಪದೇ ಪದೇ ಟ್ರೈ ಮಾಡ್ತಾ ಇರ್ತೀನಿ, ಅದು ಆಗೋವರೆಗೂ ಬಿಡೋದಿಲ್ಲ. ಏನೋ ಕಷ್ಟಪಡ್ತಾ ಇದ್ದೀನಿ ಫ್ರೆಂಡ್ಸ್. ಡೋರ ನೋಡ್ಕೊಂಡು, ಯಶು ನೋಡ್ಕೊಂಡು, ಎರಡು ಹೆಣ್ಮಕ್ಳು ನೋಡ್ಕೊಂಡು ಎಲ್ಲ ಕಷ್ಟ ಬೀಳ್ತಾ ಇದ್ದೀನಿ. ಒಂದು ಪ್ರತಿಫಲ ಸದ್ಯದಲ್ಲೇ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಜೊತೆಯಿಂದ ಸಹಿತ ಶೇರ್ ಮಾಡ್ಕೊತಾ ಹೋಗ್ತೀನಿ. ನೀವೇ ನನ್ನ ಫ್ಯಾಮಿಲಿ, ನೀವೇ ನಮ್ಮ ಬಂಧು ಬಳಗ ಎಲ್ಲ ಫ್ರೆಂಡ್ಸ್. ಇಷ್ಟೊಂದು ಪ್ರೀತಿ ಕೊಡ್ತಾ ಇದ್ದೀರಾ, ಅದಕ್ಕೆ ದಯವಿಟ್ಟು ನಾನು ಯಾವಾಗಲೂ ಸದಾ ನಿಮ್ಮ ಜೊತೆ ಇರ್ತೀನಿ. ಏನೇ ಇದ್ದರೂ ಕೇಳಿ, ನಾನು ಅದಕ್ಕೆ ಆನ್ಸರ್ ಕೊಡ್ತೀನಿ. ಮತ್ತು ಚಿರಋಣಿಯಾಗಿ ಯಾವಾಗಲೂ ಇರ್ತೀನಿ, ನಿಮ್ಮನ್ನ ಯಾವಾಗಲೂ ನೆನಪಿಸ್ಕೊಳ್ತಾ ಇರ್ತೀನಿ ಫ್ರೆಂಡ್ಸ್, ಓಕೆನಾ? ಓಕೆ, ಬನ್ನಿ ಇವಾಗ ನಾನು ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿದ್ದೀರಲ್ವ, ಪರ್ಸ್ನಲಾಗಿ ಬಂದು ನೀವು ಮಾತಾಡ್ತಾ ಇರ್ತೀರ. ನಾನು ಯಾವಾಗಲೂ WhatsApp ಗ್ರೂಪಲ್ಲಿ ಇರೋದಿಲ್ಲ ಫ್ರೆಂಡ್ಸ್. ನಿಮಗೆ ಗೊತ್ತು, ಇಬ್ಬರು ಮಕ್ಕಳು ಇದೆ, ಮನೇಲಿ ಕೆಲಸ ಮಾಡಬೇಕು, ವಿಡಿಯೋ ಶೂಟ್ ಮಾಡ್ಕೊಳ್ಬೇಕು, ದಿನ ಅದು ಕೆಲಸ ಇರುತ್ತೆ. ರಿಪ್ಲೈ ಮಾಡೋಲ್ಲ ನೀವು, ಹಾಗೆ ಹೀಗೆ ಅಂತ ಮಾತಾಡ್ತೀರ, ಅದು ಸ್ವಲ್ಪ ಹರ್ಟ್ ಆಗುತ್ತೆ. ಯಾವಾಗಲೂ ನಾನು ಮೊಬೈಲ್ ಇಟ್ಕೊಂಡು ಕೂರೋದಕ್ಕಾಗೋದಿಲ್ಲ ಅಲ್ವಾ, ಮಕ್ಕಳು ಇರೋದ್ರಿಂದ ಯಾರೋ ಮಕ್ಕಳು ಏನೂ ಇಲ್ಲ ಅಂತಂದರೆ ನಾನು ಇದು ಮೊಬೈಲ್ ಇಟ್ಕೊಂಡು ಕುತ್ಕೋಬೇಕಾಗುತ್ತೆ. ನನಗೆ ಯಶು ಮೊಬೈಲ್ ಇಟ್ಕೋತಾಳೆ ಆಯಿತಾ, ಅವಳು ಸ್ವಲ್ಪ ಮೊಬೈಲ್ ಇಟ್ಕೊಂಡು ಆಟ ಆಡ್ತಿರ್ತಾಳೆ, ಅವಳು ಆನ್ಲೈನಲ್ಲಿ ಇರ್ತಾಳೆ. ಅದಕ್ಕಾಗಿ ನೀವು ಸ್ವಲ್ಪ ಬೇಜಾರು ಮಾಡ್ಕೋತಾ ಇರ್ತೀರ. ದಯವಿಟ್ಟು ಆದಷ್ಟು ಜನ ಬೇಜಾರು ಮಾಡ್ಕೋಬೇಡಿ. ವಾಟ್ಸಪ್ ಗ್ರೂಪಲ್ಲೂ ಒಂದೆರಡು ಮೆಸೇಜ್ ಮಾಡಿ, ಯಾವಾಗಲೂ ಮೆಸೇಜ್ ಮಾಡಿ ಕೂರೋದಕ್ಕಾಗೋದಿಲ್ಲ ಫ್ರೆಂಡ್ಸ್. ದಯವಿಟ್ಟು ನೀವು ನನ್ನ ಸ್ವಲ್ಪ ಪರ್ಸ್ನಲಾಗಿ ಅರ್ಥ ಮಾಡ್ಕೊಂಡು, ಈ ಜಾಗದಲ್ಲಿ ನೀವು ಇದ್ದರೆ ಹೇಗೆ ಇರುತ್ತೆ ನೋಡಿ, ಅದೇ ರೀತಿ ಪ್ಲೀಸ್ ನನಗೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಆದಷ್ಟು ನಾನು ಕಮೆಂಟ್ ಮೂಲಕ ತಿಳಿಸಿದ್ದೀನಿ, ದಯವಿಟ್ಟು ಅರ್ಥ ಮಾಡ್ಕೊಂಡು ವಾಟ್ಸಪ್ ಗ್ರೂಪಿಗೆ ಏನೇ ಇದ್ದರೂ ಇಂಗ್ಲೀಷ್ ಬಗ್ಗೆ ಮಾತಾಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ಡೋರ ಆಲ್ಮೋಸ್ಟ್ ಮಲ್ಕೊಂಡ್ಬಿಟ್ಲು ನೋಡಿ, ಎಷ್ಟೊಂದು ಮಾತಾಡಿದ್ದೀನಿ, ನಮ್ಮ ಡೋರನ ಸಹಿತ ಮಲ್ಕೊಂಡಿದ್ದಾಳೆ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hopefully ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಒಂದು ಚಾನಲ್ಗೆ ಪುಟಾಣಿ ಫ್ಯಾಮಿಲಿಗೂ ಇಷ್ಟ ಆಗಿದ್ದರೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಹಾಡು ಹೇಳ್ತಾ ಇದ್ದೀನಿ ನೋಡಿ, ಏನೇನೋ ಹಾಡು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ನನಗೆ ಜೋಕಾಲಿ ಹಾಡು ಬರೋದಿಲ್ಲ, ಅಷ್ಟೊಂದು ಕಲ್ತಿಲ್ಲ, ಜೋ ಜೋ ಏನೇನೋ ಹೇಳ್ತಾ ಇದ್ದೀನಿ. ನಮ್ಮ ಡೋರ ಮಲ್ಕೊಳ್ಳಿ ಅಂತ ನನ್ನದೇ ಓನ್ ಸ್ಟೈಲಲ್ಲಿ ನಾನು ಹೇಳ್ತಾ ಇದ್ದೀನಿ. ಅದನ್ನು ಸಹಿತ ಒಂದು ವಿಡಿಯೋ ಹಾಕ್ಬಿಡ್ತೀನಿ, ನೀವು ಕೇಳಿ ನಕ್ಬಿಡ್ತೀರ ಅಷ್ಟೇ, ಅದು ಕೇಳೋದು ಬೇಡ ಅಂತ ಅನಿಸುತ್ತೆ ನನಗೇನೋ. ಏನೇನೋ ಬಾಯಿಗೆ ಬಂದಿದ್ದು ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ಒಟ್ಟಿನಲ್ಲಿ ಡೋರ ನನ್ನ ವಾಯ್ಸ್ ಕೇಳಬೇಕು ಅವಳಿಗೆ, ನನ್ನ ವಾಯ್ಸ್ ಕೇಳಿ ಅವಳು ಮಲ್ಕೋಬೇಕು, ಅದೊಂದೇ ಮೇನ್ ಬೇಕಾಗಿರೋದು. ಆ ಒಂದು ರೀಸನ್ನಿಂದ ಏನೇನಾದ್ರು ಸರಿ ನಾನು ಹೇಳ್ಕೊಂಡು ಹೋಗ್ತಾ ಇರ್ತೀನಿ. ಮತ್ತು ಯೋಚನೆ ಮಾಡ್ತಾಯಿದ್ದೀನಿ ನಾಳೆ ಯಾವ ರೀತಿಯಾಗಿ ಎಡಿಟಿಂಗ್ ಮಾಡಬೇಕು, ಯಾವ ರೀತಿಯಾಗಿ ತಮ್ನೇಲ್ ಮಾಡಬೇಕು ಅಂತ ಏನೇನೋ ಯೋಚನೆ ಮಾಡ್ಕೊಂಡು ಡೋರನ್ನು ಮಲಗಿಸ್ತಾ ಇದ್ದೀನಿ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಬಾಯ್.